ಅರೆ, ನಾನು ಹೇಳಿದ್ದೀನಲ್ಲ ಸರ್, ಅದ್ರದ್ದು ಏನಾದ್ರೂ ಸಾಕ್ಷಿಗಳಿದ್ರೆ ಮಾನ್ಯ ಕುಮಾರಸ್ವಾಮಿ ಅವರು ಈಗ ಕೇಂದ್ರ ಸಚಿವರಾಗಿದ್ದಾರೆ, ಮೋದಿ ಅವರ ಪ್ರತಿನಿಧಿ ಆಗಿದ್ದೀರಾ ನೀವು. ನೀವೇನೇ ಮಾತಾಡ್ಬೇಕಾದ್ರೂ ಸ್ವಲ್ಪ ತೂಕ ಇರ್ಬೇಕು. ಏನಾದ್ರೂ ಸಾಕ್ಷಿ ದಾಖಲೆ 60, 70, 100ಕ್ಕೆ 100% ಇದೆಯೋ, ನೀವು ದಾಖಲೆಗಳು ಕೊಟ್ಟು ಮಾತಾಡಿದ್ರೆ ನಾವು ನಂಬೋದು, ನಾವು ಕೂಡ ಹೌದಪ್ಪ ಚರ್ಚೆಗೆ ಬರ್ಬೋದು, ಉತ್ತರ ಕೊಡ್ಬೋದು, ರಿಯಾಕ್ಟ್ ಮಾಡ್ಬೋದು. 60% ಇದೆ, 60% ಇದೆ ಅಂತ ಹೇಳ್ತಾ ಇದಾರಲ್ಲ, ಏನು ಈಗ ನಿಮ್ ಪಕ್ಷದ, ನಿಮ್ ಮೈತ್ರಿ ಪಕ್ಷದವರೇ ನಿನ್ನೆ ST Somashekar ಅವರು ಒಂದ್ ಹೇಳಿದ್ರು, ಎಷ್ಟು 3 ಸರಿ ಮೂರ್ ಮೂರ್ ಬೇರೆ ಬೇರೆ ಕಡೆ ನಿಖಿಲ್ ಅವ್ರಿಗೆ ನಿಲ್ಸಿದೀರಾ ಅಂತ, ಅದಕ್ಕೆ ಎಷ್ಟು ಖರ್ಚಾಯ್ತು, ಎಲ್ಲಿಂದ ಬಂತು ಅಂತ ಅವ್ರು ಕೇಳ್ತಾ ಇದಾರಲ್ಲ, ನಿಮ್ಮ ಮೈತ್ರಿ ಪಕ್ಷದವರೇ ಕೇಳ್ತಾ ಇರೋದು, ಅದಕ್ಕೆ ಉತ್ತರ ಕೊಡಿ. ಅದಕ್ಕೆ ಅದನ್ನ ಬಿಟ್ಟು ನೀವು ಸುಮ್ನೆ ನಮ್ಮ ಮೇಲೆ ಗೂಬೆ ಕೂಡಿಸಿದ್ರೆ ಆಗಲ್ಲ. It is not acceptable.
ನೀವು ಗೋಡೆ PCM ಅಂತ ಗೋಡೆಗೆ ಅಂಟಿಸ್ಬೇಕಾದ್ರೆ ಯಾವ್ದೊಂದು ದಾಖಲೆ ಇತ್ತ? ಸಿಎಂ ದಾಖಲೆ ಕೇಳ್ತೀವಿ.
ಆಯ್ತು, ದಯವಿಟ್ಟು ಮತ್ತೊಮ್ಮೆ ನಮ್ಮ ಮಾಧ್ಯಮ ಸ್ನೇಹಿತರು ಕೂಡ ನಾನು ನೆನಪಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ, ಮತ್ತೆ ವಿರೋಧ ಪಕ್ಷದವರಿಗೂ ನೆನಪಿಸ್ಲಿಕ್ಕೆ ಮಾಡ್ತಾ ಇದೀವಿ. PCM campaign ಅಲ್ಲಿ ಬಹಳ ಸ್ಪಷ್ಟವಾದಂತ ಏನು ಅಂಕಿಅಂಶಗಳಿತ್ತು, ಅದು ಮೊದಲನೇ ಬಾರಿ ಮಾಧ್ಯಮದಲ್ಲಿ ಪ್ರಕಟಣೆ ಆಗಿತ್ತು. ಹೆಡ್ಲೈನ್ಸ್ ಏನು ನಿಮ್ ಪ್ರೈಮ್ ಟೈಮ್ ಡಿಬೇಟ್ ನಲ್ಲಿ ಚರ್ಚೆ ಆಗಿತ್ತು. ನಿಮ್ಮ ಪಕ್ಷದವರೇ, ಉದಾಹರಣೆಗೆ ಪ್ರತಾಪ್ ಸಿಂಹನವರು VC ಒಂದು VC appoint ಆಗ್ಬೇಕು ಅಂತ ಅಂದ್ರೆ ಎಷ್ಟು ಕೊಡ್ಬೇಕಾಗಿದೆ ಅಂದ್ಬಿಟ್ಟು ವೇದಿಕೆನಲ್ಲಿ ಹೇಳ್ದಂತ ಮಾತುಗಳು, ಪ್ರಮುಖ ಏನು ಪ್ರತಿಷ್ಠಿತವಾದಂತ ಪತ್ರಿಕೆಗಳಲ್ಲಿ ಅಂಕಿಅಂಶ ಬಂದಿರುವಂತ ಮಾತುಗಳದು. ನಾವ್ ಯಾವ್ದು ಸೃಷ್ಟಿ ಮಾಡಿಲ್ಲ. ಈಗ್ಲೂ ಕೂಡ ಹೋಗಿ ನಾವು ತಾವು ನೋಡ್ಬೋದಾಗಿದೆ. ನಿಮ್ಗೆ ಏನಾದ್ರೂ ಅನುಮಾನ ಇದ್ರೆ every statistic, every amount has been attributed. ಯಾವ್ದು ಸುಮ್ನೆ ಗಾಳಿನಲ್ಲಿ ಗುಂಡು ಹಾರಿಸಿಲ್ಲ ನಿಮ್ ತರ, ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಯಾವುದೇ ಹಗರಣವನ್ನ ನಾವು ಪಾಯಿಂಟ್ ಔಟ್ ಮಾಡಿದ್ವಿ, ಅದಕ್ಕೆ ಸಾಕ್ಷಿ ಸಮೇತ ಇಟ್ಟು ಮಾತನಾಡಿದ್ದೇವೆ, ಪ್ರೂವ್ ಆಗಿದೆ. ಯಡಿಯೂರಪ್ಪ ಅವರು ಪ್ರಾಸಿಕ್ಯೂಷನ್ ಆಗ್ಬೇಕು ಅಂದ್ಬಿಟ್ಟು ಜಸ್ಟಿಸ್ ಕುನ್ನೋ ರಿಪೋರ್ಟ್ ನಲ್ಲಿ ಇದೆ, ಶ್ರೀರಾಮುಲು ಅವ್ರ ಪ್ರಾಸಿಕ್ಯೂಷನ್ ಆಗ್ಬೇಕಂತ ರಿಪೋರ್ಟ್ ನಲ್ಲಿ ಇದೆ, PSI ಹಗರಣ ನಡೆದಿದೆ ಅಂತ ಪ್ರೂವ್ ಆಗಿದೆ, ಗಂಗಾ ಕಲ್ಯಾಣ ಇದರಲ್ಲಿ FIR ಗಳು ಆಗಿವೆ. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಕ್ ರೆಡಿ ಇಲ್ಲ. ಹಿಟ್ ಅಂಡ್ ರನ್ ನಾವು ಮಾಡೋರಲ್ಲ. ಏನಿದ್ರು ಕೂಡ ದಾಖಲೆಗಳನ್ನ, ಪುರಾವೆಗಳನ್ನ ಇಟ್ಬಿಟ್ಟು ಸಾಕ್ಷಿಯನ್ನು ಇಟ್ಟು ನಾವು ಮಾತಾಡಿದ್ವಿ, ತಾವು ಮಾತಾಡ್ರಿ, ಅದಕ್ಕೆ ನಾವು ರಿಯಾಕ್ಟ್ ಮಾಡ್ತೀವಿ.